Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶುಕ್ರವಾರ ಅನ್ನೋದು ಎಲ್ರಿಗೂ ಒಂದು ವಿಶೇಷತೆ. ಯಾಕಂದರೆ ಲಕ್ಷ್ಮೀದೇವಿ ಮನೆಗೆ ಬರುವಂಥ ಒಂದು ದಿನ ಅಂತ ನಾವೆಲ್ಲರೂ ಪೂಜಿಸುವಂಥ ದಿನ. ಮನೆ ಶುಚಿ ಮಾಡಿ, ಮನೆಯ ಹೊರಗೆ ಹೊಸ್ತಿಲ ಬಳಿ ಎಲ್ಲ ಶುಚಿ ಮಾಡಿ. ಆದರೆ ಕೆಲವೊಬ್ಬರಿಗೆ ಶುಕ್ರವಾರ ಗೊತ್ತಿಲ್ಲದೆ ದೇವರ ಫೋಟೋಗಳನ್ನು ಹಾಗೂ ದೇವರ ಸಾಮಗ್ರಿಗಳನ್ನೆಲ್ಲ ತೊಳೆದು ಒರೆಸಿ ಪೂಜೆ ಮಾಡುವಂಥದ್ದು ಮಾಡ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ನೀವು ಶುಕ್ರವಾರ ಪೂಜೆ ಮಾಡುವಂಥವರಾದರೆ ಮೊದಲೇ ಅಂದರೆ ಗುರುವಾರನೇ ಪೂಜೆ ಮಾ ಒಂದು ಸಾಮಗ್ರಿಗಳನ್ನು ತೆಗೆದು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರಿ. ವಾರದಲ್ಲಿ ಬುಧವಾರ, ಗುರುವಾರ ಅಥವಾ ಶನಿವಾರ ನೀವು ಪೂಜೆ ಸಾಮಾನುಗಳನ್ನು ತೊಳೆದು ಹಾಗೂ ಫೋಟೋಗಳನ್ನು ಒರೆಸಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಮಿಕ್ಕಿದ ದಿನಗಳಲ್ಲಿ ತೆಗೆಯೋದಕ್ಕೂ ಹೋಗಬೇಡಿ. ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಶುಕ್ರವಾರನೇ ಫೋಟೋನೆಲ್ಲ ನೀವು ಇಳಿಸ್ಬಿಡ್ತೀರಾ. ಆ ಥರ ಇರುವಂಥ ಜಾಗದಿಂದ ತೆಗೆಯೋದಕ್ಕೆ ಹೋಗಬೇಡಿ. ಹಾಗೆ ಕಳಶವನ್ನು ಕೂಡ ಕದಲಿಸೋದಕ್ಕೆ ಹೋಗಬೇಡಿ. ಕಳಶ ಇಡುವಂಥ ಪದ್ಧತಿ ಇರುವಂಥವರು ಅದಕ್ಕೂ ಮುಂಚೆನೇ ನೀವು ಶುಕ್ರವಾರ ಮಾಡುವಂಥವರಾದರೆ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ. ದೇವರ ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಅರಿಶಿಣವನ್ನು ಹಾಕಿ ನೀವು ಕ್ಲೀನಾಗಿ ಒರೆಸ್ಕೊಂಡು ಫೋಟೋಗಳನ್ನು ಒರೆಸ್ಬೇಕಾದ್ರೆ ಶುದ್ಧವಾದ ನೀರನ್ನು ತಗೊಳ್ಳಿ. ಒಂದೇ ಒಂದು ಚಿಟಿಕೆಯಷ್ಟು ಮಾತ್ರ ಅರಿಶಿಣ ಹಾಕಿಬಿಟ್ಟು ಶುದ್ಧ ಬಟ್ಟೆಯಲ್ಲಿ ನೀವು ಫೋಟೋಗಳನ್ನೆಲ್ಲ ಒರೆಸ್ಕೊಳ್ಬೇಕಾಗುತ್ತೆ. ಸುಮಾರು ಜನ ಕೇಳ್ತಾ ಇದ್ರಿ ಫೋಟೋಗಳು ಹಾಗೂ ದೇವರ ಮನೆಯ ಒಂದು ಕ್ಲೀನಿಂಗು ಯಾವ ದಿನ ಮಾಡಿಕೊಂಡ್ರೆ ಒಳ್ಳೆಯದಕ್ಕ ಕೇ ಹೇಳಿ ಅಂತ. ಅದಕ್ಕೋಸ್ಕರ ಈ ದಿನಗಳಲ್ಲಿ ಮಾಡ್ಕೊಳ್ಳಿ. ಶುಕ್ರವಾರ ಮಾತ್ರ ಫೋಟೋಗಳನ್ನ ಇರುವಂಥ ಜಾಗದಿಂದ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ, ತೆಗೆಯೋದಕ್ಕೆ ಹೋಗಬೇಡಿ, ಕದಲಿಸ್ಬೇಡಿ. ಹಂಗೆ ನೀವು ಪೂಜೆ ಮಾಡ್ಕೊಳ್ಬೇಕಾಗುತ್ತೆ. ಈ ಕಳಶವನ್ನೆಲ್ಲ ನೀವು ಬದಲಾಯಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಕಾಯನ್ನು ನಾವು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಕೊಂಡು ಹೊಸ್ತಿಲ ಬಳಿ ಮಾತ್ರ ಯಾವಾಗಲೂ ಅಷ್ಟೇ ನಾವು ತೊಳೆದು ರಂಗವಲ್ಲಿ ಬಿಟ್ಟು ಕ್ಲೀನಾಗಿ ಇಟ್ಕೊಂಡಿರಬೇಕು. ಆಗ ಮಾತ್ರನೇ ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ. ನಿಮ್ಮ ಮನೆಯಲ್ಲಿ ಫೋಟೋಗಳು ತುಂಬ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಕಡಿಮೆ ಫೋಟೋಗಳಿದ್ದರೆ ತುಂಬ ಒಳ್ಳೆಯದು. ಇನ್ನು ವಿಗ್ರಹಗಳು ಮಾತ್ರ ದೊಡ್ಡದಾಗಿ ಇರಬಾರ್ದು. ನಾವು ಮುಷ್ಟಿ ಇಟ್ಕೊಂಡ್ರೆ ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಡಬೇಕು, ಒಳಗಡೆನೆ ಕಾಣಿಸ್ಬಾರ್ದು. ಅಷ್ಟು ಚಿಕ್ಕದಾಗಿರುವಂಥ ವಿಗ್ರಹಗಳನ್ನು ಇಟ್ಕೊಳ್ಬೇಕಾಗುತ್ತೆ. ಗೊತ್ತಿದ್ದರೆ ಫಾಲೋ ಮಾಡಿ, ಗೊತ್ತಿಲ್ಲ ಅಂದರೆ ಇದನ್ನು ನೋಡಿಬಿಟ್ಟು ನೀವು ತಿಳ್ಕೊಳ್ಬಹುದು ಸ್ನೇಹಿತರೆ.
ಯಾಕೆ ಯಾವಾಗಲೂ ವಿಗ್ರಹಗಳ ಪೂಜೆ ಮಾಡಬೇಕು? ವಿಗ್ರಹಗಳಿದ್ದರೆ ಯಾವಾಗಲೂ ಅಭಿಷೇಕ, ನೈವೇದ್ಯ ಇದನ್ನೆಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ತುಂಬ ಹುಷಾರಾಗಿ ನೀವು ಫಾಲೋ ಮಾಡ್ಕೊಳ್ಳಿ. ಹೊಸ್ತಿಲ ಬಳಿ ಮಾತ್ರ ಶುಕ್ರವಾರದ ದಿನ ಆದರೂ ನೀವು ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಡಿ ಹೊಸ್ತಿಲ ಬಳಿ. ಅದರಲ್ಲಿ ಸ್ವಲ್ಪ ಚಕ್ಕೆ ಪುಡಿಯನ್ನು ಮಿಕ್ಸ್ ಮಾಡಿಕೊಂಡಿದ್ದೆ. ಅಂದರೆ ದಾಲ್ಚಿನ್ನಿ ಚಕ್ಕೆ ಪುಡಿ ಬರುತ್ತಲ್ವಾ, ಅದನ್ನು ನೀವು ಪುಡಿ ಮಾಡಿಕೊಂಡು ಹಾಕಬಹುದು. ಪುಡಿ ಇದ್ದರೆ ರಂಗೋಲಿಗೆ ಮಿಕ್ಸ್ ಮಾಡಿಬಿಟ್ಟಿದೆ. ಆ ದಿನ ಶುಕ್ರವಾರ ಹಾಕಿ ಆ ಒಂದು ಘಮ ಇರುತ್ತಲ್ವ, ಸುಗಂಧಭರಿತವಾಗಿ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ ಮಾಡ್ಕೊಳ್ಬಹುದು. ಒಂದು ಸ್ಪೂನು ಜೀರಿಗೆಯನ್ನು ನೆನೆಸ್ಬಿಟ್ಟಿದ್ದೆ. ನೀವು ಸ್ವಲ್ಪ ನೀರಲ್ಲೇ ಹೊಸ್ತಿಲ ಬಳಿ ಆ ಕಡೆ ಈ ಕಡೆ ಹಾಕೋದು, ಪ್ರೋಕ್ಷಣೆ ಮಾಡೋದು ತುಂಬ ಶ್ರೇಯಸ್ಕರವಾಗಿರುತ್ತೆ. ಮನೆಗೆ ಲಕ್ಷ್ಮೀ ಕಟಾಕ್ಷ ಇರುತ್ತೆ. ಹಾಗೂ ಶುಕ್ರವಾರ ಆಗಿರೋದ್ರಿಂದ ಕಲ್ಲುಪ್ಪಿನ ಒಂದು ಪರಿಹಾರ. ಯಾಕಂದರೆ ಕಲ್ಲುಪ್ಪು ಅನ್ನೋದು ಲಕ್ಷ್ಮೀ ದೇವಿಗೆ ಸಮುದ್ರದಲ್ಲಿ ಹುಟ್ಟಿರುವಂಥ ವಸ್ತು ಆಗಿರೋದ್ರಿಂದ ಅದು ತವರು ಮನೆ ಅಂತ ಕೂಡ ಕರೆಯೋದು. ಯಾವಾಗಲೂ ಅಷ್ಟೇ ಹಣಕಾಸಿನ ಸಮಸ್ಯೆ ಆಗಿರಬಹುದು, ಅಥವಾ ನಿಮ್ಮ ಮನೆಗೆ ದೃಷ್ಟಿ ಏನಾದರೂ ಆಗಿರಬಹುದು, ನಿಮಗೆ ಏನಾದರೂ ಒಂದು ಪೀಡೆ ಏನಂತೀವಿ, ಒಂದು ದಾರಿದ್ರ್ಯ ಅನ್ನೋದು ಮನೆಯಲ್ಲಿ ತುಂಬ ತುಳುಕಾಡ್ತಾ ಇದೆ, ಗೊತ್ತಾಗೋದಿಲ್ಲ ದರಿದ್ರ ಅಂದರೆ ಯಾವ ಥರ ಇರುತ್ತೆ. ಏನೇ ಕೈಗೆ ಎತ್ಕೊಂಡ್ರೂ ನಮಗೆ ಅದರಿಂದ ಒಳ್ಳೆ ರಿಸಲ್ಟ್ ಅನ್ನೋದು ಬರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು ನಮಗೆ ಬರುತ್ತೆ, ತುಂಬ ಎಫರ್ಟ್ ಹಾಕಿದ್ದೀವಿ ಅಂತ ಅಂದ್ಕೊಳ್ತೀವಿ ನೋಡಿ, ಅಂಥ ಕೆಲಸಗಳೆಲ್ಲ ತಲೆ ಕೆಳಗಾಗೋಗುತ್ತೆ. ಆಗ ನಮಗೆ ತುಂಬ ಕಷ್ಟ ಸ್ನೇಹಿತರೆ. ಒಂದೇ ಒಂದು ರೂಪಾಯಿ ಕೂಡ ನಾವು ನೋಡೋದಕ್ಕಾಗೋದಿಲ್ಲ ತಿಂಗಳ ಕೊನೆಯಲ್ಲಿ. ಯಾರೇ ಬಂದರೂ ಮನೆಗೆ ಸರಿಯಾಗಿ ಅವ್ರಿಗೆ ಉಪಚಾರ ಮಾಡೋದಕ್ಕಾಗೋದಿಲ್ಲ, ಸರಿಯಾದಂಥ ಬಟ್ಟೆಗಳನ್ನು ತಗೊಳ್ಳೋದಕ್ಕಾಗೋದಿಲ್ಲ, ಆರೋಗ್ಯ ಚೆನ್ನಾಗಿರೋದಿಲ್ಲ. ನಮಗೆ ಒಂದು ಸಣ್ಣ ಪುಟ್ಟ ಆಸೆಗಳನ್ನು ಕೂಡ ಮಕ್ಕಳಿಗೆ, ಮಕ್ಕಳೇನಾದರೂ ಇದ್ದರೆ, ಮನೆಯಲ್ಲಿ ಹಿರಿಯರಿದ್ದರೆ ಯಾರಿಗೂ ಅಷ್ಟೇ ಅವ್ರಿಗೂ ಕೂಡ ಆಸೆಗಳನ್ನ ನೆರವೇರಿಸೋದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ, ನಮಗೂ ನಾವು ಚೆನ್ನಾಗಿರೋದಕ್ಕಾಗೋದಿಲ್ಲ. ಇಷ್ಟೆಲ್ಲ ದುಡಿತಾ ಇದ್ದೀವಿ, ಆದರೂ ನಾವು ಸಂತೋಷವಾಗಿಲ್ಲ, ಯಾಕೆ ಇಷ್ಟೆಲ್ಲ ಕಷ್ಟಗಳು ಅಂತ ಅಂದಾಗ ಈ ಪರಿಹಾರಗಳನ್ನು ತಪ್ಪದೆ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಳ್ಳುವಾಗ ಬಹಳ ಒಳ್ಳೆಯ ಸುಧಾರಣೆ ಅನ್ನೋದು ಕಾಣುತ್ತೆ ಸ್ನೇಹಿತರೆ. ಒಂದು ಸಾರಿ ಅಲ್ಲ, ನೀವು ವಾರ ವಾರನೂ ಮಾಡ್ಕೊಳ್ತಾ ಬನ್ನಿ. ಯಾಕಂದರೆ ನಮ್ಮ ಒಳ್ಳೆಯದಕ್ಕೋಸ್ಕರ ಈ ಪರಿಹಾರಗಳು ಅಂತ ಇರೋದು. ಇದನ್ನು ಒಂದು ಸಾರಿ ಮಾಡ್ಕೊಂಡ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ರೆ ನಮಗೆ ಏನು ಅದರಿಂದ ಫಲ ಸಿಗೋದಿಲ್ಲ. ಅದಕ್ಕೋಸ್ಕರ ಒಂದು ಗ್ಲಾಸ್ ನೀರನ್ನು ತಗೊಳ್ಳಿ, ಕಲ್ಲುಪ್ಪು ಹಾಕಬೇಕು ಅದಕ್ಕೆ. ನೀವು ಒಂದು ಇಷ್ಟೇ ಇಷ್ಟ ಹಾಕಿ ಸಾಕು. ರಾತ್ರಿ ಎಲ್ಲ ಕೆಲಸ ಆಗಿ ನೀವು ನಿದ್ದೆ ಮಾಡೋದಕ್ಕೆ ಹೋಗುವಾಗ ಇದನ್ನು ಮಾಡ್ಕೊಳ್ಳೋದ್ರಿಂದ ಬರೀ ಹಣಕಾಸಿನ ಸಮಸ್ಯೆಗೆ ಒಂದೇ ಅಲ್ಲ ಸ್ನೇಹಿತರೆ, ಮನೆಯಲ್ಲಿರುವ ಎಲ್ಲ ದರಿದ್ರ್ಯ ಕೂಡ ತೊಲಗೋಗುತ್ತೆ. ಹಾಗೂ ಸುಮಾರು ಜನಕ್ಕೆ ರಾತ್ರಿ ತಲೆದಿಂಬು ಹಾಕ್ಕೊಂಡು ಮಲಗ್ತೀವಿ ಸಾಕು, ನಮಗೆ ಅದೇ ನೆಮ್ಮದಿ ಅಂತ ಅಂದ್ಕೊಳ್ತೀವಿ ನೋಡಿ, ಆಗ ಕೂಡ ನಿದ್ದೆ ಬರೋದಿಲ್ಲ. ಎಷ್ಟೋ ಒದ್ದಾಡಿ ಯೋಚನೆಗಳು, ಇಲ್ದಿದ್ದ ಯೋಚನೆಗಳು, ನಿದ್ದೆ ಬರೋದಿಲ್ಲ. ಈ ಥರ ಏನಾದರೂ ಇದ್ದರೂ ಕೂಡ, ಅಥವಾ ನಿದ್ದೆ ಮಾಡುವ ಸಮಯದಲ್ಲಿ ಕೆಟ್ಟ ಕನಸುಗಳು ಬರುವಂಥದ್ದು, ಒಂಥರ ಏನೋ ಕೆಟ್ಟ ಅನುಭವ, ಇದೆಲ್ಲ ಆ ಒಂದು ನೀರು ಎಳ್ಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದರೆ ರಾತ್ರಿ ನಮ್ಮ ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ದರೂ ಕೂಡ ಅದನ್ನೆಲ್ಲನೂ ಬೆಳಗಾಗೋದ್ರಲ್ಲಿ ಅದು ಎಳ್ಕೊಳ್ಳುತ್ತೆ. ಆ ಸಾಸುವೆ ಹಾಗೂ ಕಲ್ಲುಪ್ಪು ಅನ್ನೋದು ಶಕ್ತಿದಾಯಕವಾಗಿರುತ್ತೆ. ಇನ್ನು ಪಂಚಭೂತಗಳಲ್ಲಿ ಒಂದು ನೀರು. ಯಾವಾಗಲೂ ಅಷ್ಟೇ ಪ್ರಕೃತಿನಲ್ಲಿ ಸಿಗುವಂಥ ವಸ್ತುಗಳನ್ನು ನಾವು ಬಳಸ್ಕೊಂಡು ಮಾಡ್ಕೊಳ್ಳೋದು ಮಾತ್ರನೇ ನಮಗೆ ಪರಿಹಾರ ಅನ್ನೋದು. ಅದಕ್ಕೋಸ್ಕರ ನೀವು ಇದನ್ನು ಮಾಡಿಕೊಂಡು ರಾತ್ರಿ ಯಾರಾದರೂ ಮಕ್ಕಳಿದ್ದರೂ ಕೂಡ ನೀವು ಇದನ್ನು ಮಾಡಿ ಇಡಬಹುದು. ಯಾಕಂದರೆ ಆ ಮಕ್ಕಳಿಗೂ ಕೂಡ ಒಳ್ಳೆ ಬುದ್ಧಿ, ಒಳ್ಳೆ ಆರೋಗ್ಯ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ಈ ಸಣ್ಣ ಕೆಲಸ ಮಾಡಿಕೊಂಡ್ರೆ ತುಂಬ ಬೆನಿಫಿಟ್ಸ್ ಅನ್ನೋದು ನಮಗೆ ಆಗುತ್ತೆ. ಇಂಪ್ರೂವ್ಮೆಂಟ್ಸ್ ಅನ್ನೋದು ನಮ್ಮ ಜೀವನದಲ್ಲಿ ಕಾಣ್ತೀವಿ ಸ್ನೇಹಿತರೆ. ನೀವು ಇದನ್ನು ಮಾಡಿಕೊಂಡು ಒಂದು ಸುಧಾರಣೆ ಕಂಡಾಗ ನೀವೇ ಬೇಕಾದರೆ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ಒಂದು ಸಾರಿ ಮಾಡಿದ್ರೆ ಎಲ್ಲ ಮಾಡ್ತಾ ಇರಬೇಕು. ಈ ಥರ ಶುಕ್ರವಾರಗಳ ದಿನದಲ್ಲಿ ಹಾಗೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಇದನ್ನು ನೀವು ನೀರಲ್ಲಿ ಸ್ವಲ್ಪ ಅಕ್ ಒಂದು ಕಲ್ಲುಪ್ಪನ್ನು ಹಾಗೂ ಸಾಸಿವೆಯನ್ನು ಹಾಕಿಬಿಟ್ಟಿದ್ದೆ ಫುಲ್ಲು ಒಂದು ಮನೆಯೆಲ್ಲ ರೌಂಡ್ ಹಾಕ್ಬಿಡಿ. ಹಾಕಿಬಿಟ್ಟಿದ್ದೆ ಹಾಲಲ್ಲಾದರೂ ಇಡಬಹುದು ಅಥವಾ ರೂಮಲ್ಲಾದರೂ ಇಡಬಹುದು. ನೀವು ಮಲ್ಕೊಳ್ಳುವ ಜಾಗದಲ್ಲಿ ಮಂಚದ ಕೆಳಗಾದರೂ ಇಡಬಹುದು, ಬೀರುವ ಕೆಳಗಾಡೋ ಕೆಳಗೆ ಆದರೂ ಇಡಬಹುದು. ಈ ಥರ ಇಟ್ಟಾಗ ಕೆಟ್ಟ ಶಕ್ತಿಗಳನ್ನೆಲ್ಲ ಅದು ಎಳ್ಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ಆ ವಸ್ತುಗಳಿಗೆ ಇರೋದ್ರಿಂದ ಮಾರನೇ ದಿನ ಅದನ್ನು ತಗೊಂಡೋಗ್ಬಿಟ್ಟು ಚರಂಡಿಗಾದರೂ ಅಥವಾ ಪಾಟ್ಗಳಿಗಾದರೂ ತುಳಸಿ ಗಿಡಕ್ಕೆ ಬಿಟ್ಟು ಹಾಕ್ಬಿಡಿ. ಇಷ್ಟೇ ಸುಲಭವಾಗಿ.